ಅದಕ್ಕೆ ಹೇಳ್ತಕ್ಕಂಥದ್ದು, ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಹಿಂದೂ ಸಮಾಜಕ್ಕಷ್ಟೇ ಸೀಮಿತರಿಲ್ಲ. ನಮ್ಮನ್ನ ಹಿಂದೂ ಹಿಂದೂ ಅಂತ ಬಂದು ಬಹಳ ಜನ ಭಾಷಣ ಮಾತನಾಡ್ತಾರೆ, ಛತ್ರಪತಿ ಶಿವಾಜಿ ಮಹಾರಾಜ ಬಗ್ಗೆ ಭಾಷಣ ಮಾತನಾಡ್ತಾರೆ. ಅವ್ರ ಮನ್ಯಾಗ ಹೋಗಿ ನೋಡ್ರಿ, ಫೋಟೋ ಇಟ್ಕೊಳಂಗಿಲ್ಲ. ಮತ್ತೆ ಇವತ್ತು ಛತ್ರಪತಿ ಶಿವಾಜಿ ಜಯಂತಿ ಯಾಕೆ ಮಾಡಬಾರ್ದು? ಎಲ್ಲರೂ ಯಾಕೆ ಮಾಡೋದಿಲ್ಲ? ಯಾಕೆ ಮಾಡೋದಿಲ್ಲ? ಏಯ್ ಕುದ್ರೆ, ಎದಕ್ಕೆ ಹೇಳ್ರಿ? ಈ ವ್ಯವಸ್ಥೆ ಸರಿಗ ಅರ್ಥ ಮಾಡ್ಕೋಬೇಕು. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ನೀವು ಮಾಡ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅವರು ನಮ್ಮನ್ನು ಎಲ್ಲರೂ ಸೇರಿ ಬಸವಣ್ಣ, ಬುದ್ಧ, ಅಂಬೇಡ್ಕರ್ ಇವೆಲ್ಲ ಸೇರಿ ಮಾಡಿದ್ರೆ ಮಾತ್ರ ನಾವು ಒಂದೆಲ್ಲ ಲೆಕ್ಕಕ್ಕೆ ಹೋಗಕ್ ಸಾಧ್ಯ ಆಗ್ತದೆ. ಇದೇನಾಗತ್ತೆ, ಬಸವಣ್ಣವ್ರು ಅಂದ್ರೆ ಲಿಂಗಾಯತರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಬರೀ ಕೇವಲ SC ST. Shinde ಸಾಹೇಬ್ರು ಹೇಳ್ತಾ ಇದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್, ನಾನು ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದಿರತಕ್ಕಂಥವ್ರು. ಇಲ್ಲಿ ಬಹಳಷ್ಟು ಜನ ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ಹಿಂದೂ ಕೋಡಿಫಿಕೇಶನ್ ಬಿಲ್ ಈ ದೇಶದಲ್ಲಿ ಬರಲಿಲ್ಲ ಅಂದ್ರೆ, ಹಿಂದೂ ಕೋಡಿಫಿಕೇಶನ್ ಬಿಲ್ ಈ ದೇಶದಲ್ಲಿ ಅನುಷ್ಠಾನ ಆಗ್ಲಿಲ್ಲ ಅಂದ್ರೆ, ಇಲ್ಲೇನು ಹೆಣ್ಮಕ್ಳು ಇದಿರಲ್ಲ, ನಿಮಗೆ ಯಾರಿಗೆ ಆಸ್ತಿನ ಪಾಲು ಕೂಡ ಸಿಗ್ತಾ ಇರಲಿಲ್ಲ. ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಆಸ್ತಿ ಪಾಲು ಸಿಗಬೇಕು, ಎಲ್ಲರಿಗೆ ಸಮಪಾಲು ಆಗ್ಬೇಕು. ಗಂಡನ ಆಸ್ತಿ, ಅಪ್ಪನ ಆಸ್ತಿ, ಮುತ್ರಾಜಿತ ಆಸ್ತಿಗಳು ಬರ್ಬೇಕಾಗಿದ್ರೆ ಹಿಂದೂ ಸಮಾಜದಲ್ಲಿ ದಯಭಾಗ ಮತಾಕ್ಷರ ಅಂತೇಳಿ ನಮ್ಮ ಇರ್ತಕ್ಕಂಥ ಹಿಂದೂ ಪ್ರಾವಿಷನ್ ಆಕ್ಟ್ ಅಲ್ಲಿ ಅದು ಅವಕಾಶನೇ ಇರಲಿಲ್ಲ. ಇವತ್ತು ಅದಕ್ಕೆ ಈ ದೇಶದ ಎಲ್ಲ ಹೆಣ್ಮಕ್ಳು ವಿಶೇಷವಾಗಿ, ಭಾರತ ದೇಶದ ಎಲ್ಲ ಹೆಣ್ಮಕ್ಳು ವಿಶೇಷವಾಗಿ ನಿಮಗೆ ಇವತ್ತು ನಿಮಗೆ ಆಸ್ತಿಯಲ್ಲಿ ಪಾಲು ಹಕ್ಕು ಸಿಗ್ತಾ ಇದ್ರೆ ಇವತ್ತು ನಿಮ್ಮ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ನೀವು ಇಟ್ಕೋಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವು ಯಾರು ಓದ್ಕೊಳಂಗಿಲ್ಲ, ಏನೋ ಸುದ್ದಿ ಹೇಳ್ತಾರೆ, ವಾಟ್ಸಪ್ ಒಳಗೆ ಬಂದ್ಬಿಡ್ತವೆ, ಹಿಂದೆ DJ music ಇರ್ತತೆ, ಜೋರ್ ಜೋರ್ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಈ ವಿಶೇಷವಾದಂತ ಈ ಕಾನೂನು ತಂದಿರತಕ್ಕಂಥದ್ದು ನಾವೆಲ್ಲ ಯೋಚನೆ ಮಾಡಬೇಕು. ಆಮೇಲೆ ವಿಶೇಷವಾಗಿ ನಾನು ಬಳ್ಳಾಸಲ್ಲಿ ಹೇಳ್ತೀನಿ, ಛತ್ರಪತಿ ಶಿವಾಜಿ ಮಹಾರಾಜರು ಮರಾಠರು ಅಂತಂದ್ರೆ, ಮರಾಠರು ಅಂದ್ರೆ ಮುಸ್ಲಿಂ ವಿರೋಧಿಗಳು. ನಾವು ಹೆಂಗ್ ಬಿಂಬಿಸ್ಬಿಟ್ಟಿದ್ದಾರೆ ಅಂತಂದ್ರೆ, ಮರಾಠರು ಏನಪ್ಪಾ ಅಂತಂದ್ರೆ ಒಂದ್ ಮುಸ್ಲಿಂ ವಿರೋಧಿ, ಛತ್ರಪತಿ ಶಿವಾಜಿ ಮಹಾರಾಜ ಒಂದು ಮುಸ್ಲಿಂ ವಿರೋಧಿ. ಯಾರು ಹೇಳಿದ್ರು ಸ್ವಾಮಿ ನಿಮಗೆ? ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸ ನೀವು ಓದ್ಕೊಳಂಗಿಲ್ಲ. ಯಾರಿಗನ ಬಗ್ನ ಕೇಳ್ರಿ, ಯಾವಾಗ ಹುಟ್ಟಿದ್ರು ಛತ್ರಪತಿ ಶಿವಾಜಿ ಮಹಾರಾಜ್, ತಲೆ ಕೆರ್ಕಂತ ನಾನು. ಇಲ್ಲಿ ಕೇಳ್ಬಿಡ್ರಿ, ನಮ್ಮ ಸಮಾಜದವ್ರ ಕೈ ಎತ್ತಿ ಹೇಳ್ಬಿಡ್ರಿ, ಎಷ್ಟು ಜನಕ್ಕೆ ಗುರ್ತೈತಿ ಯಾವ ಇಸ್ವಿಯಾಗ ಹುಟ್ಟಿದ್ರು? ನೀವು ಬಂದು ಬರೇ ಇವೇ ಮಾಡಿದ್ರೆ ಆಗೋದಿಲ್ಲ. ಕರೆಸ್ಬೇಕು, ಅಧ್ಯಯನ ಮಾಡಿಸ್ಬೇಕು, ಓದಿಸ್ಬೇಕು, ಇಷ್ಟು ಸರಿಗೆ ಹೇಳ್ಬೇಕು. ಬಹಳಷ್ಟು ನಮ್ಮ ಯುವಕರಿಗೆ, ನಮ್ಮ ಸಮಾಜದ ಎಲ್ಲಾ ಸಮಾಜದ ಜನರು ಹಿಂಗೆ ಇದಾರೆ. ಎಲ್ಲ ಜಯಂತಿಗಳು ಮಾಡ್ತಾರೆ, ಎರಡು ಪ್ರಶ್ನೆ ಕೇಳಿದ್ರೆ ಜಯಂತರ ಬಗ್ಗೆ ಏನ್ ಗುರ್ತಾರಂಗಿಲ್ಲ.
ಯಾಕಂತಂದ್ರೆ ನೀವು ಈ ರೀತಿಯಾದಂತ ನಾವು ಕಟ್ಕಂತ ಹೋದ್ರೆ ನಮಗೆ ಬಹಳ ತೊಂದರೆ ಇದೆ. ನಾವೇನೋ ರಾಜಕಾರಣದಾಗ ಇದೀವಿ, ಅಧಿಕಾರದಲ್ಲಿ ಇದೀವಿ, ಮಿನಿಸ್ಟರ್ ಆಗ್ಬಿಟ್ರೆ ಎಲ್ಲ ಸಮಾಜಗಳು ರೊಕ್ಕ ಬರ್ತಕ್ಕಂಥ ವ್ಯವಸ್ಥೆನೂ ಇಲ್ಲ. ಅದ್ ಬಂದ್ರು ಕೂಡ ಏನು ಬಹಳ ದೊಡ್ಡ ಬದಲಾವಣೆನೂ ಆಗೋದಿಲ್ಲ. ಸಾಹೇಬ್ರು ಹೇಳ್ತಾ ಇದ್ರು, ಒಂದು IAS officer, ಒಂದು IPS ಆಗ್ಬಾರ್ದಂತಲ್ಲ, ರಿಸರ್ವೇಶನ್ ಸಿಗ್ಬಾರ್ದಂತಲ್ಲ. ಮೊನ್ನೆ ಮುಖ್ಯಮಂತ್ರಿಯವರ ಜೊತೆ ಇದ್ದ ಸಂದರ್ಭದಲ್ಲಿ ಎಲ್ಲಾ ಅಹಿಂದ ವರ್ಗಗಳು, ಎಲ್ಲ OBC ವರ್ಗಗಳು, ನಮ್ಮ ಸಮಾಜ ಕೂಡ ಅಲ್ಲಿ ರೆಪ್ರೆಸೆಂಟೇಷನ್ ಇತ್ತು. ನಾನು ಶಿಂದೆ ಸಾಹೇಬರಿಗೆ ಮಾಹಿತಿ ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ನಾನು ಘಂಟಾಘೋಷವಾಗಿ ಆ ಸಭೆಯಲ್ಲಿ ಎದ್ದು, ಸರ್, ರಿಸರ್ವೇಶನ್ ತಮಿಳುನಾಡಿನಲ್ಲಿ ಏನು 69% ರಿಸರ್ವೇಶನ್ ಇದೆ, ಅದಕ್ಕಿಂತ ಹೆಚ್ಚಾಗಿ 75% ಕರ್ನಾಟಕದಲ್ಲಿ ಎಲ್ಲರಿಗೆ ರಿಸರ್ವೇಶನ್ ಸಿಗ್ಬೇಕಂತೇಳಿ ಒಂದು ಗಟ್ಟಿ ಧ್ವನಿಯಾಗಿ ಮಾತನಾಡಿದ್ದೀನಿ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಬಿಹಾರ್ನಲ್ಲಿ ಅದೇ ಪ್ರಯತ್ನ ಮಾಡ್ತಾ